ನೆವಣಿಯ ಕುಟ್ಟಿ ಕುಟ್ಟಿ, ನೆವಣಿಯ ಕುಟ್ಟಿ ಕುಟ್ಟಿ, ನೆವಣಿಯ ಕುಟ್ಟಿ ಕುಟ್ಟಿ, ನೊಯ್ತಾವ ಎರಡು ರಟ್ಟಿ, ಬೆಳವಲ ನಾಡಿಗೆ ನನ್ಯಾಕ ಕೊಟ್ಟಿ ಕೊಟ್ಟಿ. ನೆವಣಿಯ ಕುಟ್ಟಿ ಕುಟ್ಟಿ, ನೆವಣಿಯ ಕುಟ್ಟಿ ಕುಟ್ಟಿ, ನೊಯ್ತಾವ ಎರಡು ರಟ್ಟಿ, ಬೆಳವಲ ನಾಡಿಗೆ ನನ್ಯಾಕ ಕೊಟ್ಟಿ ಕೊಟ್ಟಿ. ಮುಂಜಾನೆ ಏಳುದು ಗಟ್ಟಿ, ಹೊಡಿಬೇಕು ಅಂಗಳ ಕಟ್ಟಿ. ಮುಂಜಾನೆ ಏಳುದು ಗಟ್ಟಿ, ಹೊಡಿಬೇಕು ಅಂಗಡಿ ಕಟ್ಟಿ, ಹೊಡಿಬೇಕು ಸಗಣಿ, ಹೊರಬೇಕು ಸಗಣಿಯ ಬುಟ್ಟಿ, ಬೆಳವಲ ನಾಡಿಗೆ ನನ್ಯಾಕ ಕೊಟ್ಟಿ ಕೊಟ್ಟಿ. ಮಲೆನಾಡು ನಮ್ಮೂರ ಹಟ್ಟಿ, ಬಯಲು ಸೀಮೆ ಬಿಟ್ಟಿ ಬಿಟ್ಟಿ, ಇಲ್ಲಿಗೆ ಕೊಡಿಸಿದ ಆ ಕುಂದಗೋಳ್ ಶೆಟ್ಟಿ. ನೆವಣಿಯ ಕುಟ್ಟಿ ಕುಟ್ಟಿ, ನೊಯ್ತಾವ ಎರಡು ರಟ್ಟಿ. ನೆವಣಿಯ ಕುಟ್ಟಿ ಕುಟ್ಟಿ, ನೊಯ್ತಾವ ಎರಡು ರಟ್ಟಿ, ಬೆಳವಲ ನಾಡಿಗೆ ನನ್ಯಾಕ ಕೊಟ್ಟಿ ಕೊಟ್ಟಿ. ಮುಂಜಾನೆ ಏಳುದು ಗಟ್ಟಿ, ಹೊಡಿಬೇಕು ಅಂಗಳ ಕಟ್ಟಿ. ಮುಂಜಾನೆ ಏಳುದು ಗಟ್ಟಿ, ಹೊಡಿಬೇಕು ಅಂಗಳ ಕಟ್ಟಿ, ಹೊರಬೇಕು ಸಗಣಿಯ ಬುಟ್ಟಿ, ಬೆಳವಲ ನಾಡಿಗೆ ನನ್ಯಾಕ ಕೊಟ್ಟಿ ಕೊಟ್ಟಿ. ಬೆಳವಲ ನಾಡಿಗೆ ನನ್ಯಾಕ ಕೊಟ್ಟಿ ಕೊಟ್ಟಿ. ಮಲೆನಾಡು ನಮ್ಮೂರ ಹಟ್ಟಿ, ಬಯಲು ಸೀಮೆ ಬಿಟ್ಟಿ ಬಿಟ್ಟಿ. ಮಲೆನಾಡು ನಮ್ಮೂರ ಹಟ್ಟಿ, ಬಯಲು ಸೀಮೆ ಬಿಟ್ಟಿ ಬಿಟ್ಟಿ, ಇಲ್ಲಿಗೆ ಕೊಡಸಿದ ಆ ಕುಂದಗೋಳ್ ಶೆಟ್ಟಿ, ಇಲ್ಲಿಗೆ ಕೊಡಿಸಿದ ಆ ಕುಂದಗೋಳ್ ಶೆಟ್ಟಿ. ನೆವಣಿಯ ಕುಟ್ಟಿ ಕುಟ್ಟಿ, ನೆವಣಿಯ ಕುಟ್ಟಿ ಕುಟ್ಟಿ, ನೊಯ್ತಾವ ಎರಡು ರಟ್ಟಿ, ನೊಯ್ತಾವ ಎರಡು ರಟ್ಟಿ, ಬೆಳವಲ ನಾಡಿಗೆ ನನ್ಯಾಕ ಕೊಟ್ಟಿ ಕೊಟ್ಟಿ, ನನ್ಯಾಕ ಕೊಟ್ಟಿ ಕೊಟ್ಟಿ.
ಬಿಸಿ ಬಿಸಿ ರೊಟ್ಟಿ ತಿಂದು ಹೊಲಕ್ಕೆ ಹೊಂಟಾನ ಜಟ್ಟಿ, ಬಿಸಿ ಬಿಸಿ ರೊಟ್ಟಿ ತಿಂದು ಹೊಂಟಾನ ಹೊಲಕ್ಕೆ ಜಟ್ಟಿ, ಹೊಂಟಾನ ಹೊಲಕ್ಕೆ ಜಟ್ಟಿ. ಕೊನೆಗೆ ನಾ ತಿನ್ನೋದು ಒಣ ತಂಗಳ ರೊಟ್ಟಿ, ಕೊನೆಗೆ ನಾ ತಿನ್ನೋದು ಒಣ ತಂಗಳ ರೊಟ್ಟಿ. ಬೆಳವಳ ನಾಡಿಗೆ ನನ್ಯಾಕ ಕೊಟ್ಟಿ ಕೊಟ್ಟಿ, ನೆವಣಿಯ ಕುಟ್ಟಿ ಕುಟ್ಟಿ ನೊಯ್ತಾವ ಎರಡು ರಟ್ಟಿ, ನೆವಣಿಯ ಕುಟ್ಟಿ ಕುಟ್ಟಿ, ನೆವಣಿಯ ಕುಟ್ಟಿ ಕುಟ್ಟಿ ನೊಯ್ತಾವ ಎರಡು ರಟ್ಟಿ. ಬೆಳವಲ ನಾಡಿಗೆ ನನ್ಯಾಕ ಕೊಟ್ಟಿ ಕೊಟ್ಟಿ, ಬೆಳವಲ ನಾಡಿಗೆ ನನ್ಯಾಕ ಕೊಟ್ಟಿ ಕೊಟ್ಟಿ, ನನ್ಯಾಕ ಕೊಟ್ಟಿ ಕೊಟ್ಟಿ, ನನ್ಯಾಕ ಕೊಟ್ಟಿ ಕೊಟ್ಟಿ.